ಹ್ಞೂ
ಬಿಲ್ಲೇಶ್ವರ ಸ್ವಾಮಿ.
ಹ್ಞೂ
ಹೂಗಳು ಎಷ್ಟು ಚೆನ್ನಾಗಿ ಕಾಣ್ತವೆ.
ಹೂ ಬಿಟ್ಟಿದ್ಯಾ? ಮೇ ಫ್ಲವರ್.
May flower.
ಹ್ಞೂ.
ಮೇ ಶುರು ಆಯ್ತಲ್ಲ.
ಹ್ಞೂ.
ಕೆರೆಯಲ್ಲಿ ಸ್ವಲ್ಪ ನೀರಿದೆ.
ಕೆರೆಯಲ್ಲಿ ಸ್ವಲ್ಪನೇ ನೀರಿದೆ, ಜಾಸ್ತಿ ಇಲ್ಲ. ಎಲ್ಲ ಬತ್ತೋಗ್ತಾ ಇದೆ.
ಟ್ರ್ಯಾಕ್
ಹಾಂ.
ಟ್ರ್ಯಾಕ್ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ವಾಕ್ ಹೋಗೋದಕ್ಕೆ ಚೆನ್ನಾಗಿದೆ ಅದು. ತುಂಬ ದೊಡ್ಡ ಕೆರೆ ಅದು ಆ್ಯಕ್ಚುಲಿ. ಹ್ಞೂ.
ಚೆನ್ನಾಗಿದೆ ಅಲ್ಲ ಸೀನ್?
ಹ್ಞೂ.
Railway track.
ಹ್ಞೂ.
ಉದ್ದ ಕಾಣ್ತದೆ, ದೊಡ್ಡಬಳ್ಳಾಪುರ ತನಕ ಕಾಣ್ತದೆ, ರಾಜನಕೋಟೆ ತನಕ ಕಾಣ್ತದೆ.
ಅಲ್ಲೇನೋ ಹೊಗೆ ಬರ್ತಾ ಇದೆ ತುಂಬ ಅಲ್ವಾ?
ಹೊಲಗಳು.
ಓ, ಇಲ್ಲಿ ತುಂಬ ಹೊಗೆ ಬರ್ತಾ ಇದೆ.
ಸುಂಟ್ರಗಾಳಿ.
ಹಾಂ, ನೋಡಿ.
ಸುಂಟ್ರಗಾಳಿ. ಅಲ್ಲಿ ಯಾವ ಕೆರೆ ಅಲ್ಲಿ? ಮಳೆ ಬರುತ್ತೆ.
ಮಳೆ ಮೋಡಾಗಿದೆ, ಚೆನ್ನಾಗಿ ಸಣ್ಣಗೆ ಹನಿತಾ ಇದೆ. ಚೆನ್ನಾಗಿ ಮಳೆ ಬಂದಿದ್ರೆ ಸಖತ್ತಾಗಿರೋದು.
ಜಾಗ್ರತೆ.
ಹ್ಞೂ. ಅಲ್ಲೇನೋ ಹೊಗೆ ಬರ್ತಾ ಇದೆ, ಏನಂತ ಗೊತ್ತಿಲ್ಲ. ಆ ಕಡೆ ಎಲ್ಲ ಮಳೆ ಬರ್ತಾ ಇದೆ, ಈ ಕಡೆ ಮೇಲೇನೆ ಮಳೆ ಬರ್ತಾ ಇಲ್ಲ.
ಅದು ಹೊಸ್ತಾಕ್ಬೇಕಲ್ಲ.
ಹ್ಞೂ. ಎಲ್ಲೋ ಮಳೆ ಬರ್ತದೆ, ಇಲ್ಲೇ ಇಲ್ಲ. ದೇವನಹಳ್ಳಿ ಆ ಕಡೆ ಎಲ್ಲ ಮಳೆ ಬರ್ತಿದೆ ಅನ್ಸುತ್ತೆ. ಗುಡುಗು ಮಿಂಚು.
ಈ ಕಡೆ ಹೊಡಿತಾರೆ ಓವರ್ ಆಗಿ.
ಹಾಂ, ಸಿಟಿ ಕಡೆ ಹೊಡಿತಿದೆ, ಈ ಕಡೆ ಬರ್ತಿಲ್ವಲ್ಲ ಮಳೆ.
ಸಿಟಿ ಕಡೆ.
ದೇವನಹಳ್ಳಿ ಕಡೆ ಎಲ್ಲ ಹೊಡಿತಾ ಇದೆ, ಈ ಕಡೆ ಬರ್ತಾ ಇಲ್ಲ. ಏರ್ಪೋರ್ಟ್ ಇಲ್ಲ, ಏರ್ಪೋರ್ಟ್ ಸೈಡಲ್ಲಿ ಮಳೆ ಇದೆ ನೋಡಿ, ಕಾಣಿಸ್ತಾ ಇದೆ ಅಲ್ಲ.